ಸ್ವಾಮಿ ಶರಣಮಯ್ಯಪ್ಪ. ಪ್ರತಿ ವರ್ಷ ಭಕ್ತಿಯಿಂದ ಮಾಲೆ ಧರಿಸಿ ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆದು ಸ್ವಾಮಿಗಳಿಗೆ ಒಂದೊಂದು ಹೆಸರಿನಿಂದ ಕರೆಯಲಾಗುತ್ತದೆ. ಕಾರ್ತಿಕ ಮಾಸ ಆರಂಭವಾಗುತ್ತಿದ್ದಂತೆ ಲಕ್ಷಾಂತರ ಜನ ಅಯ್ಯಪ್ಪ ಮಾಲೆಯನ್ನು ಧರಿಸಿ ಕೆಲವರು ಒಂದು ಮಂಡಲ ಎಂದರೆ 41 ದಿನಗಳ ದೀಕ್ಷೆ, ಇನ್ನು ಕೆಲವರು ಅರ್ಧ ಮಂಡಲ, ಇನ್ನು ಕೆಲವರು ಅವರ ಭಕ್ತಿ ಅನುಸಾರವಾಗಿ ಮಾಲೆಯನ್ನು ಧರಿಸಿ ಶಬರಿಗಿರಿಗೆ ತೆರಳಿ ಅಯ್ಯಪ್ಪನವರ ದರ್ಶನ ಪಡೆದ ಬಂದ ಬಳಿಕ ಪೂಜೆಯೊಂದಿಗೆ ಅಯ್ಯಪ್ಪ ಮಾಲೆಯನ್ನು ತೆಗೆಯುತ್ತಾರೆ. ಇನ್ನು ಪ್ರತಿ ವರ್ಷ ಮಾಲೆ ಧರಿಸಿದ ಅಯ್ಯಪ್ಪ ಭಕ್ತರಿಗೆ ಒಂದೊಂದು ಹೆಸರಿನಿಂದ ಕರೆಯಲಾಗುತ್ತದೆ. ಮೊದಲನೇ ಬಾರಿಗೆ ದೀಕ್ಷೆ ಪಡೆದುಕೊಂಡ ಸ್ವಾಮಿಗಳನ್ನು ಕನ್ಯಾಸ್ವಾಮಿ ಅಂತಲೂ, ಎರಡನೇ ಬಾರಿಗೆ ದೀಕ್ಷೆ ಪಡೆದುಕೊಂಡ ಸ್ವಾಮಿಯನ್ನು ಕತ್ತಿಸ್ವಾಮಿ ಅಂತಲೂ, ಇನ್ನು ಮೂರನೇ ಬಾರಿ ಘಂಟಾಸ್ವಾಮಿ, ನಾಲ್ಕನೇ ಬಾರಿ ಗದಾಸ್ವಾಮಿ, ಐದನೇ ಬಾರಿ ಬಿಲ್ಲು ಸ್ವಾಮಿ, ಆರನೇ ಬಾರಿ ಜ್ಯೋತಿ ಸ್ವಾಮಿ, ಏಳನೇ ಬಾರಿ ಸೂರ್ಯಸ್ವಾಮಿ, ಎಂಟನೇ ಬಾರಿಗೆ ಚಂದ್ರಸ್ವಾಮಿ, ಒಂಬತ್ತನೇ ಬಾರಿಗೆ ವೇಲುಸ್ವಾಮಿ, 10ನೇ ಬಾರಿ ವಿಷ್ಣುಚಕ್ರ ಸ್ವಾಮಿ, 11ನೇ ಬಾರಿಗೆ ಶಂಖಧರ ಸ್ವಾಮಿ, 12ನೇ ಬಾರಿಗೆ ನಾಗಾಭರಣ ಸ್ವಾಮಿ, 13ನೇ ಬಾರಿಗೆ ಶ್ರೀಹರಿ ಸ್ವಾಮಿ, 14ನೇ ಬಾರಿ ಪದ್ಮಸ್ವಾಮಿ, 15ನೇ ಬಾರಿ ತ್ರಿಶೂಲ ಸ್ವಾಮಿ, 16ನೇ ಬಾರಿ ಶಬರಿಗಿರಿ ಸ್ವಾಮಿ, 17ನೇ ಬಾರಿ ಓಂಕಾರ ಸ್ವಾಮಿ, 18ನೇ ಬಾರಿ ನಾರಿಕೇಳ ಸ್ವಾಮಿ ಎಂದು ಕರೆಯಲಾಗುತ್ತದೆ. ಮತ್ತು 18 ಸಾರಿ ದೀಕ್ಷೆಯನ್ನು ಪಡೆದುಕೊಂಡ ಸ್ವಾಮಿಗಳು 18ನೇ ವರ್ಷ ಒಂದು ತೆಂಗಿನ ಸಸಿಯನ್ನು ತೆಗೆದುಕೊಂಡು ಹೋಗಿ ಶಬರಿಗಿರಿಯಲ್ಲಿ ನೆಟ್ಟು ಬರುತ್ತಾರೆ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಇದೇ ತರಹದ ಮಾಹಿತಿಗಳು ಬೇಕು ಅಂದರೆ ಫಾಲೋ ಮಾಡಿ. Thank you, thank you for watching.